ಮೊನ್ನೆ ಒಂದ್ ನೋಡೇವಪ್ಪ ನಾವು, ಬಾತ್ರೂಮ್ದಾಗ ಇತ್ತು ಅದು.
ಸರಿ
ಹಿಂಗೆ ಬರ್ತೈತಿ ಏನ್ರಿ ಅದು?
ಸಮೀರ ಈ ಕಡೆ ಬರ್ಬೇಕಾರೆ ನೀವು.
ಒಂದೈತೆ, ಎರಡು ಅದಾವ್ರಿ, ಎರಡು ಅದಾವು.
ಯಾರದಾರ?
ಹ್ಞೂ.
ನಾ ಹೇಳಿಲ್ರ ಯಾಡದಾವು ಅಂತಂದು.
ಹಾಂ, ಯಾರ್ದು?
ನಮ್ ಸ್ವಾಮಿ ಒಂದೇ ಒಮ್ಮೆ ಒಂದರಿ ಅಂತ ಬಾಯ್ ಮಾಡ್ತೈತಿ.
ಏ, ಮತ್ತೆ ಕಟ್ಟಿಗೆ ಬರಬೇಡ. ಒಂದದು ನೀನು ಹಂಗೆ ಮುಂದೆ ಹೋಕ್ಯಾ, ನಾ ಅದ್ರ ಕೊಡ್ಪಾನ್ ಕಡೆ ತೊಗೋತಾನೆ.
ಹ್ಞೂ ಓಕೆ.
ಡಬ್ಬಿ ಬೇಕಾ ಸಮೀರ? ಏನ್ ಬೇಕ್ರಿ?
ಹ್ಞೂ
ಡೇ ಬೇಡ್ರಿ, ಅದ ಕೊಡ್ಪಾನ್ ಪಾಪ.
ಹ್ಞೂ
ಈ ಕಡೆ ಬರಾಕತ್ತ.
ಬರ್ರಿ ಬರ್ರಿ ಬರ್ರಿ.
ಇಲ್ಲೇ ಐತಿ ಬರ್ರಿ, ಇಲ್ಲಿ ಮುಂದೆ ಐತಿ ಬರ್ರಿ.
ಹಂಗೆ ಬರಂಗಿಲ್ಲ ಅಣ್ಣ ಅದು.
ಮತ್ತೆ ತಗೊಂತೀರಿ. ಇಲ್ಲೇ ಐತಿ ತೋರಿ, ಇಲ್ಲೇ ಐತಿ. ಆ ಕರೆ ಕಟ್ಟಿಗೆ. ಹಾಂ,
ಬುಡಕ್ ಬರಾಕತ್ತೀರಿ.
ಬರಲಿ ಬರಲಿ, ಎಲ್ಲ ಕಡೆ ಯಾರು ಬರಲಿ ಅದು.
ಒಮ್ಮೆ ನೋಡಿ ಅದು.
ಆ ಇದ್ರ ಕಡೆ ಹೋಗ್ಬಾರ್ದು ಅದು, ಇಟ್ಟಂಗಿ ಕಡೆ ಇಟ್ಟಂಗಿ ಕಡೆ ಹೋಗ್ಬಾರ್ದ, ಈ ಕಡೆ ಬರಲಿ.
ಹ್ಞೂ.
ಇದು ಡಬ್ಬಿ ತೆಕ್ಕೊರಿ ಸಮಯ ಪಟಕನೆ.
ಇವನ್ ತಕೋರಿ, ಸಾಮಾನು ತಕೋರಿ, ಅವನು ಬರಂಗಿಲ್ಲ ತೋರಿ, ಜಕ್ಕೋರಿ ಅದನ್ನ. ಹ್ಞೂ
ಹಾಂ, ಒಂದೈತಿ.
ಹಾಂ, ಈಚೆ ಕಡೆ ಬಂತ್ರಿ, ಈಚೆ ಕಡೆ.
ದಿನ ಮಾಡತ್ತ ಆರಾಮ್.
ಆ ನಿದ್ದೆ ಮಾಡ್ಲಿತ್ತು.
ಅಲ್ಲೇ ಹೋತ್ರಿ, ಅಲ್ಲೇ ಹೋತ್ರಿ.
ಹೋತ್ರಿ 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 ಹೋತ್ರಿ, ಇಲ್ಲಿ ಕಡೆ ಬಂತ್ರಿ, ಈ ಕಡೆ ಬಂತ್ರಿ ಸಮೀರ, ಪಟ್ಟಣ ಬರ್ರಿ.
ಹಾಂ ಬೇ, ಏನು ಏನಾಗಲ್ಲ ಏನಾಗಲ್ಲ ತಗೋ.
ಅದೇ ಲೋಕ ತಡಿ ಕರೆ ಬಂದ್ರೆ
ಹತ್ತಿ ಕಿಡಿವ, ಹತ್ತಿ ಕಿಡಿ ಬೇಸಿಗೆ
ಇನ್ನೊಂದು ಐತ್ರಿ.
ಅದನ್ನ ನೋಡ್ಕೊಂತ ನಿಂದ್ರ ಕಾಕ. ಕಾಂಬಳ ಅದನ್ನ ನೋಡ್ಕೊಂತ ನಿಂದ್ರಿ ಅಲ್ಲಿ.
ಎಲ್ಲೈತ್ರಿ ಇನ್ನೊಂದು?
ಅಲ್ಲಿ ಎಟ್ ನೋಡಿ ಸುಳಿ ಸುತ್ತ ಮಕ್ಕೊಳತ್ತದ ಆರಾಮ ಸಂಪಲೆ ಬರಾಕ.
ಆ ಕೊಡಪಾನ ಇದೆ ತೊಗೊಂಬಂದ್ಬಿಡ್ರಿ ಅಣ್ಣ.
ಕೊಡಪ್ಪ ಅಂತಂಬರಿ ಅದನ್ನ.
ಏ ತೋರ್.
ಗುಲಾಬಿ ಅಂತ ನೀರು.
ಹ್ಞೂ ಅನ್ನತ್ತು.
ಇದು ಮಾಡ್ಬೇಕು, ಕುಂದ್ರ ತಗೊಂಡ್ ಕೂತ್ಕೊಂಡು ಒಬ್ರ ಆ ಹಾವು ನೋಡ್ಕೊತೀರಿ ಆಚೆ ಕಡೆ.
ಹಾಂ ಆಯ್ತು, ಅದಲ್ಲೇ ಮುಕ್ಕೊನತಿ.
ಮುಂದೆ ಹೋಗಿರಣ್ಣ ಕೊಡ್ಪಾನ.
ಮುಂದಾಗಿ
ಕೊಡಪ್ಪನ ಬಾಗಿ ಸಿಡಿವ, ಕೊಡಪ್ಪನ ಬಾಗಿ ಸಿಡಿ.
ಹ್ಞೂ ಹ್ಞೂ ಹೋಗ್ಬಾ.
ಮುಸುಗುಡ್ತೈತಿ ನೋಡ್ರಿ.
ಹ್ಞೂ ಹ್ಞೂ ಸ್ವಲ್ಪ ಹ್ಞೂ
ಒಳಗೆ ಹೋಗಲ್ಲ. ನೋಡ, ಅದೆಲ್ಲ ಹಾಕೊಂಡು.
ಅದು ಆರಾಮ್ ಮಕ್ಕೊಂಬಿಟ್ಟದ ಅಲ್ಲೇ. ಸರಿಗೆ ಬಂದೈತೆ ಏನದು?
ಸ್ವಲ್ಪ ಬಾಯಿಗೆ ಬಿಟ್ಬಿಟ್ಟು ಹೊಕ್ಕತಿ ಅದು, ಸ್ವಲ್ಪ ಬಾಯಿ ಬಿಟ್ಬಿಟ್ಟು ಹೊಕ್ಕತಿ.
ಹಾಂ.
ಹೊಕ್ಕೋಲ್ ನೋಡ್ರಿ ಅದು.
ಮೂಡು ಅದಕ್ಕೆ ಬರವಲ್ದ್ರಿ ಅದಕ್ಕೆ.
ಹಾಂ ಹಿಡಿ, ಬಾಯಿ ಹಿಡಿ. ಹಾಂ ಬಿಡ.
ಅತಿ ಗಿಡೀನಿ ಅದನ್ನು, ಅತಿ ಗಿಡೀನಿ ಅದನ್ನು ಡಬ್ಬಾಕ ಅದನ್ನು ಬಾಯಿನ.
ಹಾಂ,
ನೆಟ್ಟಗೆ ಮಾಡಿಬಿಡ್ರಿ ಅದನ್ನು.
ನೆಕ್ಸ್ಟ್ ಮಾಡಿದ್ರೆ ಅದನ್ನ ಹಾಕ್ಬೇಕಲ್ಲ ಅದ್ರಾಗ.
ಅಲ್ವ, ಅದನ್ನ ನೆಟ್ ಮಾಡಿ ಡ ಇದನ್ನು ಡಬ್ಬರ ಹಾಕ.
ಹ್ಞೂ, ಹಂಗಲ್ಲ ಮಗ, ಇದನ್ನ ಅರ್ಬಿದಾಗ ಹಾಕಿದ್ವು ಅಂದ್ರೆ
ಹ್ಞೂ ಹ್ಞೂ
ಈಗ ಜಡಿ ತೆಗಿತೈತಿ ಅಲ್ಲಿ.
ಹಾಂ, ಹೋಗ್ಲಿ ಬಿಡ್ರಿ ಅದನ್ನು.
ಒಂದು ಕೈ ಏನ್ರ ಇಡೋದಕ್ಕೆ
ಒಂದು ತೆಂಗಿ ಒಂದು ಇಟ್ಟಂಗಿ ಇಟ್ಟು ಬಿಡ್ರಿ ಅದಕ್ಕೆ. ಒಂದು ಇಟ್ಟಂಗಿ ಕೊಡೋರಿಗೆ.
ಆ ತೆಲಗೊಂಬಿಡ್ರಿ ಸಮೀರ.
ಸಾಕು.
ಅದು
ಅದ್ರಾಗ ಹಾಕ್ಬೇಕಂತ ಅದನ್ನು.
ಹ್ಞೂ, ಹಾಕ್ತಾರ ಈಗ ಅದ್ರ ಬಾಯಿಗೆ ಒಂದು ತಂಗಿ ಕೊಡು ಅವ್ರು ಅಲ್ಲಿ ಅದನ್ನ ತಂದು ಇದು ಮಾಡ್ಯಾರ.
ಇದು ಇಡ್ರಿ ಅದು.
ಹೇಳೋದಿಲ್ಲ ಮ್ಯಾಕದ.
ತೊಗೊಂಬಂದು ಆಮೇಲೆ ಇದನ್ನ ಡಬ್ಬ ಹಾಕೋದು.
ಅದಕ್ಕೊಂದು ಕೊಡ ತೊಗೊಂಬಿಡು.
ಹಾಂ, ಏ
ಬೇರೆ ಕೊಡ ತೊಗೊಂಡ್.
ಹಾಕೋದು.
ಎರಡು ಮೂರು ಮೂರು
ಹ್ಞೂ,
ಇದೇ ಮಾಡ್ರಿ ಸಮೀರ.
ಬಟ್ ಭಾಳ ಐತಿ.
ಅದಕ್ಕಿಂತ ರೀ
ಹಾಂ ರೀ,
ಏನ.
ಹೇ ಸಮೀರ, ಇವಾಗ ಯಾಕೆ ಜಾಸ್ತಿ ಬರತ್ತವ್ರಿ
ಬರ್ತಾವ್ರಿ.
ಗುರುಗಳೇ?
ಹಾಂ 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 ಹಾಂ
ಏ ಪಾ, ಯಾಡ್ ಹಾವು ಬಂದವ್ರಿ ಗುರುಗಳ ಇಲ್ಲಿ. ಅಲ್ರಿ, ಇಲ್ಲಿ ಮನೆ ಕಡೆಗ್ರಿ.
ತಡಿ, ಅಲ್ಲೇ ಕುಂದ್ರಲಿ ಅದು.
ಇಲ್ಲ, ಅದು ಕುಂದ್ರಬೇಕು, ಕುಂತಂದ್ರೆ ಒಟ್ಟ ಹೋಗಲ್ಲ ಅದು.
ಏ ಮೊನ್ನೆ ಬಂದಿತ್ತಲ್ರಿ ಒಂದ್ ಹಾವು, ಮತ್ತೆ ಬಸವಸ್ವಾಮಿ ಅವ್ರಿಗೆ ಫೋನ್ ಹಚ್ಚಿ ಮತ್ತೆ ಹೊಸಗಟ್ಟೆ ತಗ್ಸ್ಕೊಂಡೆ. ಮತ್ತೆ ಎರಡು ಹಾವು ಬಂದವ್ರಿಪ್ಪ, ದಾಸರಾಮ ಮಣ್ಣಿ ಅಂತವ.
ಏಯ್,
ಏನು ಮಾಡಿಲ್ಲ ಬಿಡ್ರಿ, ಅವ್ರಿಗೇನು ಮಾಡೇವ್ ನಾವು? ಏ ಯಾರಿಗೆ ಗೊತ್ತ್ರಿಪ್ಪ.
ಎಷ್ಟು ಚಂದ ಇದು ಹೊಕ್ಕವು.
ಹಾಂ ರೀ, ಹಾಂ ಇಲ್ಲೇ ಮನೆ ಕಡೆಗೆ ಅದ ನೋಡ್ರಿ, ಹಿಡ್ಯಾಕತ್ತಾರ್ರಿ ಹೊಸಗಟ್ಟೆ ಬಂದಾರ ಅನ್ನಾರಿ. ಹಾಂ, ಎಲ್ಲಾರು ಹೇಳಿ ಬಂದನ್ರಿ ಕುಂದ್ರೋದಾಗ ರೀ. ಹಾಂ ಬರ್ತಾರ್ರಿ. ಹಾಂ ಬರ್ತಾನೆ ಬರ್ತಾನೆ ರೀ. ಹಾಂ ಸ್ವಲ್ಪ ಇಲ್ಲ ಇಲ್ರಿ, ಅದು ಬಂದಲ್ರಿ, ಅಲ್ಲಿಂದ ಬಂದು ಬಿಟ್ಲಕ್ಕ ಇದನ್ನ ಮಾಡಾತ ನೋಡ್ರಿ ಈಗ. ಹಾಂ ಸರಿ, ಹಾಂ ಸರಿ.
ಇದೇನು ದಾರಿ ಕಾಣತ್ತಿಲ್ಲ ಮತ್ತೆ?
ಹ್ಞೂ
ಅದು ಹೊರಗೆ ಬರುತ್ತೆ ಹೊಟ್ಟೆ ಒಳಗೆ.
ಇನ್ನೊಂದು ತೊಗೊಂಬಿಡೋಣ ಸಮೀರ.
ದಾರಿ ತಡ್ರಿ.
ವಾಸನೆ ಹೋಗೋದು ನೋಡು ಒಳಗೆ ಹಾವು.
ನಿಧಾನ ಭಾಳ ಇದೆ ಹಾವು.
ಇದಾನ್ರಿ.
ಹಾಂ, ಇಲ್ಲಿ ಹಿಂದಿನ ಮನೆಯವ್ರೆಲ್ಲ ಇಟ್ಟಾದ ನಮ್ಮ ಮಡ್ಚರ್ನ್ಯಾಗ ಸಿಕ್ಕೊಂಬಿಟ್ಟು ಸುಳ್ಳು ಆಗ್ಬಿಟ್ಟಿತ್ತು ಒಳಗೆ. ಬಾಂಜ ಆದಾಗ ಇರಪ್ ದರಪ್ ತುಳ್ದು ಹೋಗ್ಯಾನ ಅದನ್ನ ಹನುಮಂತ.
ಹ್ಞೂ.
ಕತ್ತ ತೊಗೊಂಡು ತೊಗೊಂಡು ಇಂಥ ಪೀಸ್ ಆಗಿತ್ತು ನೋಡಿ.
ಈ ಹಾವಿದ್ದ ತರ್ಸಿರ್ತಾರಲ್ಲ ಅಣ್ಣ, ಈ ವಯಸ್ಸಿಗೆ ಬಂದಾಗ್ರಿ ಕಂಡಿದ್ದು ಒಂದ ಐತೆ ಅಂತೇಳಿ ಕಳ್ಸಬೇಡ್ರಿ ಒಟ್ಟ.
ಹಾಂ ರೀ.
ಯಾರೇ ಬಂದರು
ಹಾಂ ರೀ.
ಇದು ಹಾವಿದ್ದಲ್ಲಿ ಎರಡು ಇರ್ತಾವೆ.
ಎರಡು ಇರೋದ್ರಿ ಕಂಪಲ್ಸರಿ.
ಮೊನ್ನೆ ಒಂದು ಹಿಡ್ಕೊಂಡು ಹೋಗ್ಯಾರ ರೀ, ಮತ್ತೆ ಕುಂದ್ಕೋದಾರ ರೀ.
ಹಾಂ ರೀ. ಅವ ಹೆಂಗೆ ಅಣ್ಣಾರ ಮೀಟಿಂಗ್ ಸೀಸನ್ನಾಗ ರೀ ಒಂದು ಹೆಣ್ಣು ಹಾವು ಇತ್ತಂದ್ರೆ ರೀ ಅದಕ್ಕೆ ಅವು ಅಲ್ಲಿ ಆಜು ಬಾಜು ಗಂಡು ಹಾವೆಲ್ಲ ಬಂದ್ಬಿಡ್ತಾವ್ರಿ.
ಹಾಂ ರೀ. ಹಾಂ ರೀ. ಹಾಂ ಹಾಂ.
ಒಟ್ಟ ಹೋಗಲ್ತದ
ಅದು ಅರಿಬಿ ಹೊರಗೆ ಬಂದತ್ರಿ ಅದು.
ಬರ್ಲಿ ಬಿಡ್ರಿ, ಸಣ್ಣ ಕಿಂಡಿದ್ರು ಸಾಕ್ರಿ ಅವಕ್ಕೆ. ಯಾರು ಕೊಡ್ತಾನೆ ಎಲ್ಲಿ ಹೋಗಿದ ಅಂದ್ರೆ.
ಇನ್ನೊಂದು ಹೊಡ್ಕದ್ದು ಏನು ಐತೇನ್ರಿ ಡೆಬ್ಬಿ ಗಿಬ್ಬಿ?
ಡಬ್ಬಿ ಬಿದ್ರ ತೋರಿ ಸಮರ.
ಡಬ್ಬಿ ತಡ್ರಿ.
ಇದ್ರ ಕೊಡವ್ರಿ,
ಒಂದು ಕೊಡಾನ ಸಿಗುತ್ತೆ.
ಚೀಲ ಕೊಟ್ಟು ಬಿಡ್ರಿ ಸುಮ್ಮನೆ.
ಏ ಚೀಲ ಬ್ಯಾಡ್ರಿ ಅದಕ್ಕೆ.
ಚೀಲದಾಗ
ಇದಪ್ಪ ಇದನ್ನ ಅರ್ಬಿ ತೆಗೆದು ಬಿಡೆ.
ಹ್ಞೂ.
ಅರ್ಬಿ
ಮತ್ತೆ ಅದು ಓಪನ್ ಆಗ್ಬಿಡ್ದ್ರಿ. ಇನ್ನೊಂದರ ಹಾಕ್ಬಿಡು ಅಂತಡ್ರಿ.
ಏ, ಒಂದು ಕೊಡ ಸುರಿ ತಂದು ಕೊಟ್ಬಿಡುವಲ್ಲಪ್ಪ.
ಹಾಂ,
ಮಾತಾಡ್ಕೊಂಡು ಕೂತಾರಲ್ಲಿ.
ಜಗಳ ಮಾಡಂಗಿಲ್ಲನ್ರಿ ಈಗ ಅವ?
ಈಗ ಜಗಳ ಮಾಡೋ ಹಾವಲ್ರಿ, ಅದು ಕೂಡಿರೋ ಹಾವು. ಒಂದು ಅರ್ಬಿ ತೋರಣ ಚಲೋ ಅದ ಕಟ್ಟಾಕ.
ಏ ಸ ಅರ್ಬಿ ಕೊಡೋ ಒಳಗೆ ಒಂದು.
ಹೋಗಿ ಒಂದು ಅರ್ಬಿ ತೊಗೊಂಬರ್ರಿ.